ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಡ್ವೊಕೇಟ್ ಜೈರಾಮೇಗೌಡ ಅಂತ. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂಥ ವಿಚಾರ ಏನಪ್ಪಾ ಅಂತಂದ್ರೆ, ಮಾಹಿತಿ ಹಕ್ಕು ಅಧಿನಿಯಮ ಅಂದ್ರೆ ಏನು ಅನ್ನೋ ವಿಚಾರವಾಗಿ ನಾನು ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮಾಹಿತಿ ಹಕ್ಕು ಅಧಿನಿಯಮವನ್ನ ಏನ್ಕಪ್ಪ ಜಾರಿಗೆ ತಂದ್ರು ಅಂತ ಹೇಳಿದ್ರೆ, ಏನು ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವಂತ ಸಂಸ್ಥೆಗಳು, ಪ್ರಾಧಿಕಾರಗಳು ಹಾಗೂ ಸರ್ಕಾರೇತರ ಸಂಸ್ಥೆಗಳು ಸರಿಯಾದ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸಲಿ ಅನ್ನೋ ಕಾರಣದಿಂದ ಈ ಅಧಿನಿಯಮವನ್ನ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ತರಲಾಗ್ತದೆ. ಏನು ಈ ಅಧಿನಿಯಮದ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಿ ರಾಷ್ಟ್ರ ಮತ್ತು ರಾಜ್ಯವನ್ನ ಅಭಿವೃದ್ಧಿಯ ಪಥವಾಗಿ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಮಾಹಿತಿ ಹಕ್ಕು ಅಧಿ- ಅಧಿನಿಯಮ ಜಾರಿಗೆ ಬಂದಿರ್ತದೆ. ನಮ್ಮ ದೇಶ ಬಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಜೆಗಳಿಂದನೇ ಸರ್ಕಾರ ನಡೆಯುವಂಥದ್ದು. ಪ್ರಜೆಗಳೇ ಜನಪ್ರತಿನಿಧಿಗಳ ಆಯ್ಕೆ ಮಾಡಿ ಸರ್ಕಾರವನ್ನ ನಡೆಸಲಿ ಅನ್ನೋ ಕಾರಣದಿಂದ ಆಯ್ಕೆ ಮಾಡಿ ಕಳಿಸ್ಕೊಡ್ತೀವಿ. ಏನು ಈ ನದಿ ಈ ಅಧಿನಿಯಮ ಜಾರಿಗೆ ಬರಲಾಗಿ ಸಾಮಾನ್ಯ ವ್ಯಕ್ತಿಯು ಕೂಡ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ತನ್ನ ಕಾರ್ಯಚಟುವಟಿಕೆಗಳನ್ನ ಯಾವ ರೀತಿ ವಿಸ್ತಾರ ಮಾಡ್ತಾ ಇದೆ, ಸರ್ಕಾರದಿಂದ ಬರುವಂತ ಹಣ ಸರಿಯಾದ ರೀತಿಯಲ್ಲಿ ಜನಗಳಿಗೆ ತಲುಪ್ತಾ ಇದೆಯಾ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆಯಾ ಅನ್ನೋ ವಿಚಾರನ ತಿಳ್ಕೊಳ್ಬೇಕು ಮತ್ತೆ ದಾಖಲೆಗಳನ್ನ ತಗೊಳ್ಬೇಕು ಅಂತ ಹೇಳಿದ್ರೆ ಮಾಹಿತಿ ಹಕ್ಕಿನ ಮೂಲಕ ನಾವು ಒಂದು ಅರ್ಜಿಯನ್ನ ಸಲ್ಲಿಸೋದ್ರ ಮೂಲಕ ಮಾಹಿತಿಗಳನ್ನ ಪಡ್ಕೊಳ್ಬೋದಾಗಿದೆ. ಏನು ಈ ಮಾಹಿತಿನ ಪಡ್ಕೊಳ್ಬೇಕು ಅಂದ್ರೆ ಏನಪ್ಪ ಮಾನದಂಡಗಳು ಅಂತ ಹೇಳಿದ್ರೆ, ಮಾಹಿತಿ ಹಕ್ಕನ್ನ ಪಡ್ಕೊಳ್ಳಿಕ್ಕೆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ವ್ಯಕ್ತಿ ಈ ದೇಶದ ಒಳಗಡೆ, ಅಂದ್ರೆ ಭಾರತದಲ್ಲಿ ಇಲ್ಲೇ ಜನನವಾಗಿ ಇಲ್ಲೇ ವಾಸಿಸುತ್ತಿರುವ ವ್ಯಕ್ತಿ, ಯಾವುದೇ ವ್ಯಕ್ತಿ ಮಾಹಿತಿಯನ್ನ ಪಡ್ಕೊಳ್ಬಹುದು. ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ವ್ಯಕ್ತಿಗಳು ಮಾಹಿತಿಯನ್ನ ಪಡೆಯಲಿಕ್ಕೆ ಅರ್ಹರಲ್ಲ. ಏನು ಇವತ್ತು ಈ ಮಾಹಿತಿಯನ್ನ ನಾವು ಉಚಿತವಾಗಿ ಕೂಡ ಸಂಸ್ಥೆಗಳಿಂದ ಮತ್ತೆ ಸರ್ಕಾರದ ಅಧೀನ ಸಂಸ್ಥೆಗಳಿಂದ ನಾವು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ತಮ್ಮಲ್ಲಿ B P L card holders ಏನಾದ್ರು ತಾವಾಗಿದ್ರೆ ಬಿ ಪಿ ಎಲ್ ಕಾರ್ಡ್ ಅನ್ನ ಜೆರಾಕ್ಸ್ ಮಾಡಿ ನಮೂನೆಯನ್ನ ಫಿಲ್ ಮಾಡಿ ಸಲ್ಲಿಸೋದ್ರ ಮೂಲಕ ಕೂಡ ನಾವು ಮಾಹಿತಿಯನ್ನ ಪಡ್ಕೊಳ್ಬೋದಾಗಿದೆ. ಇನ್ನು ನಾವು ಮಾಹಿತಿ ಹಕ್ಕು ನಮೂನೆ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಏನು ಕರ್ನಾಟಕ ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರದ ಐದರ ಅಡಿಯಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಏನು ಮಾಹಿತಿ ಹಕ್ಕು ಅಧಿನಿಯಮದ ನಿಯಮ.
ಆರು ಸಬ್ ಕ್ಲಾಸ್ ಒಂದು ಮತ್ತೆ ನಿಯಮ ಏಳು ಸಬ್ ಕ್ಲಾಸ್ ಒಂದರ ಅಡಿಯಲ್ಲಿ ಅರ್ಜಿಯನ್ನ ಫಿಲ್ ಮಾಡಿ ನಾವು ನಮ್ಗೆ ಎಲ್ಲಿ ಮಾಹಿತಿ ಪಡ್ಕೊಳ್ಬೇಕು ಅಲ್ಲಿಗೆ ಸಲ್ಲಿಸಬೇಕಾಗ್ತದೆ. ಆ ಅರ್ಜಿಯ ಫಾರ್ಮೆಟ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಕ್ರಮ ಸಂಖ್ಯೆ ಒಂದರಲ್ಲಿ ಯಾರು ಎಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾ ಇರ್ತೀರಾ ಅಲ್ಲಿ ಅರ್ಜಿಯನ್ನ ಸಲ್ಲಿಸುವಂತಹ ವ್ಯಕ್ತಿಯ ಹೆಸರನ್ನ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ ಎರಡರಲ್ಲಿ ನಾವು ನೋಡೋದಾದ್ರೆ, ಯಾವ ವ್ಯಕ್ತಿ ಅರ್ಜಿಯನ್ನು ಸಲ್ಲಿಸಿರ್ತೀರಿ, ನಿಮ್ಗೆ ಏನು ದಾಖಲಾತಿಗಳು ಬೇಕು, ಇಲ್ಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ಬೇಕಾ ಅನ್ನೋ ವಿಚಾರವಾಗಿ ನೀವು ಅಲ್ಲಿ ಫಿಲ್ ಮಾಡಬೇಕಾಗ್ತದೆ. ಅಲ್ಲಿ ಫಿಲ್ ಮಾಡುವಂತ ಸಮಯದಲ್ಲಿ ಪ್ರಶ್ನಾರ್ಥಕ ಪದಗಳನ್ನ ನಾವು ಯಾರು ಕೂಡ ಬಳಸಬಾರ್ದು. ಉದಾಹರಣೆಗೆ ಏನು, ಯಾಕೆ, ಎಲ್ಲಿ ಅನ್ನೋ ಪದಗಳನ್ನ ನಾವು ಅಲ್ಲಿ ಬರೆಯೋ ಹಾಗಿಲ್ಲ. ಮತ್ತೆ ಅದೇ ಕ್ರಮ ಸಂಖ್ಯೆ ಎರಡರಲ್ಲಿನೇ ನಾವೇನು ದಾಖಲಾತಿಗಳನ್ನ ಕೇಳಿರ್ತೀವಿ, ಆ ದಾಖಲಾತಿಗಳ ಪ್ರತಿಯೊಂದು ಹಾಳೆಗಳಿಗೂ ಕೂಡ ಏನು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಇರ್ತಾನೆ, ಪ್ರತಿಯೊಂದು ಪ್ರತಿಗಳಿಗೂ ದೃಢೀಕರಿಸಿ ಮುದ್ರೆಯನ್ನ ಒತ್ತೋದ್ರ ಮೂಲಕ ನಮಗೆ ಕೊಡಬೇಕು ಅಂತ ನಾವು ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬರಿಬೇಕಾಗ್ತದೆ. ಅದೇ ರೀತಿಯಾಗಿ ನಾವೇನು ಮಾಹಿತಿಯನ್ನ ಕೇಳಿರ್ತೀವಿ, ಯಾವ ಸಮಯದಿಂದ ಎಲ್ಲಿಂದ ಎಲ್ಲಿವರೆಗೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಮೂದು ಮಾಡಬೇಕಾಗ್ತದೆ. ಉದಾಹರಣೆಗೆ ಏನು ನನಗೆ ಮಾಹಿತಿ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬೇಕು ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಮೂದು ಮಾಡಬೇಕಾಗ್ತದೆ. ಕೆಲವೊಂದು ಬಾರಿ ನಾವು ನಮೂನೆಯನ್ನ ಫಿಲ್ ಮಾಡೋ ಸಮಯದಲ್ಲಿ ಏನು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಂದಿನ ದಿನಾಂಕದವರೆಗೂ ಅಂತ ನಾವು ಮೆನ್ಷನ್ ಮಾಡಿದ ಸಮಯದಲ್ಲಿ ಮಾಹಿತಿ ಹಕ್ಕು ಅಧಿಕಾರಿ ನಮಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ನಾವು ಯಾವಾಗ ಅರ್ಜಿ ಹಾಕಿರ್ತೀವಿ ಮತ್ತೆ ಅದು ಯಾವಾಗ ಹೋಗ್ತದೆ, ಯಾವ ಡೇಟ್ ಕೊಡ್ಬೇಕು ಅನ್ನೋದು ಅವರು ಕೂಡ ಗೊಂದಲವಾಗಿರ್ತದೆ. ಅಂತ ಸಮಯದಲ್ಲಿ ನಮ್ಗೆ ಅವರು ಮಾಹಿತಿಯನ್ನ ಕೊಡೋದಿಲ್ಲ. ಮತ್ತೆ ಇನ್ನ ಕ್ರಮ ಸಂಖ್ಯೆ ಐದಕ್ಕೆ ನಾವು ಹೋದ್ರೆ, ನಾವು ಯಾರ ಹತ್ರ ಅಂದ್ರೆ ಯಾರಿಂದ ಮಾಹಿತಿನ ಪಡ್ಕೊಳ್ತಾ ಇದ್ದೀವಿ ಅವ್ರದ ಹೆಸರು, ಪೂರ್ಣ ಹೆಸರನ್ನ ನಾವು ಬರೀಬೇಕಾಗ್ತದೆ. ಮತ್ತೆ ಅವರು ಏನು ನಿರ್ವಹಿಸಿರುವಂತ ಹುದ್ದೆ ಹೆಸರನ್ನ ಬರಿಬೇಕಾಗ್ತದೆ ಬರೀಬೇಕಾಗ್ತದೆ. ಮತ್ತೆ ಏನು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅನ್ನೋದನ್ನ ನಾವು ಮೆನ್ಷನ್ ಮಾಡಿ ಯಾರಿಂದ ಪಡ್ಕೊಳ್ಬೇಕು ಅದನ್ನ ಫಿಲ್ ಮಾಡಿ ಏನು ಕ್ರಮ ಸಂಖ್ಯೆ ಐದನ್ನ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಇನ್ನ ಕ್ರಮ ಸಂಖ್ಯೆ ಆರಕ್ಕೆ ಸಂಬಂಧಪಟ್ಟಂತೆ ನಾವು ಹೇಳೋದಾದ್ರೆ, ಏನ್ ನಾವು ಯಾವುದೇ ಒಂದು ಮಾಹಿತಿ ಹಕ್ಕು ಅರ್ಜಿಯನ್ನು ಸಲ್ಲಿಸುವಂತ ಸಮಯದಲ್ಲಿ ಏನು ಹೆಡ್ ಆಫೀಸ್ಗಳೇನು ಪೋಸ್ಟ್ ಆಫೀಸ್ಗಳಿರ್ತವೆ, ಆ ಕಚೇರಿಗಳಿಗೆ ಹೋಗಿ ಹತ್ತು ರೂಪಾಯಿನ ಪೋಸ್ಟಲ್ ಆರ್ಡರ್ನ ತೆಗೆದುಕೊಳ್ಳೋದ್ರ ಮೂಲಕ ಆ ಪೋಸ್ಟಲ್ ಆರ್ಡರ್ನ ಅರ್ಜಿಯಲ್ಲಿ ನಮೂನೆಯಲ್ಲಿ ಪಿನ್ ಮಾಡೋದ್ರ ಮೂಲಕ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಮತ್ತೆ ಅರ್ಜಿಯನ್ನ ಫಿಲ್ ಮಾಡಾದ ನಂತರ ಲಾಸ್ಟ್ಗೆ ನಾವು ಹೋದಂತ ಸಮಯದಲ್ಲಿ ಯಾವ ಸ್ಥಳದಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀವಿ, ಸ್ಥಳನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಬೇಕಾಗ್ತದೆ. ಇಲ್ಲಿ ಕನಕಪುರ ಆದ್ರೆ ಕನಕಪುರ, ರಾಮನಗರ ಆದ್ರೆ ರಾಮನಗರ, ಚನ್ನಪಟ್ಟಣ ಆದ್ರೆ ಚನ್ನಪಟ್ಟಣವನ್ನ ಬರಬೇಕಾಗ್ತದೆ. ಇನ್ನು ದಿನಾಂಕ ಸಂಬಂಧಪಟ್ಟಂತಂದ್ರೆ ನಾವು ಯಾವ ದಿನಾಂಕ ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ, ಆ ಅರ್ಜಿಯ ಸಲ್ಲಿಸುವಂತ ದಿನಾಂಕವನ್ನು ನಾವು ಅಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ದಿನಾಂಕನ ಯಾಕಪ್ಪ ನಾವು ಮೆನ್ಷನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವೇನು ಅರ್ಜಿನ ಸಲ್ಲಿಸ್ತೀವಿ ಅಲ್ಲಿಂದ ಮೂವತ್ತು ದಿನದ ಒಳಗಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ನಮಗೆ ಮಾಹಿತಿನ ಕೊಡಬೇಕಾಗ್ತದೆ. ಆ ಕಾರಣದಿಂದ ನಾವು ನಾವು ಸಲ್ಲಿಸುವಂತ ಅರ್ಜಿಯನ್ನು ಸಲ್ಲಿಸುವಂತ ದಿನಾಂಕವನ್ನು ನಾವು ಮೆನ್ಷನ್ ಮಾಡಬೇಕಾಗ್ತದೆ. ಮತ್ತೆ ಏನು ಅರ್ಜಿಯ ಕೊನೆಯಲ್ಲಿ ಬಲಭಾಗದಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸ್ತಾ ಇರ್ತೀವಿ, ಅರ್ಜಿಯನ್ನ ಸಲ್ಲಿಸುವಂತ ವ್ಯಕ್ತಿ ತನ್ನ ಸಹಿಯನ್ನ ನೀವು ಯಾವ ರೀತಿ ಸಹಿ ಕನ್ನಡದಲ್ಲಾದ್ರೂ ಮಾಡ್ಬೋದು, ಇಂಗ್ಲಿಷ್ ನಲ್ಲಾದ್ರೂ ಮಾಡ್ಬೋದು, ನೀವು ಯಾವ ಭಾಷೆನಲ್ಲಿ ಸಿಗ್ನೇಚರ್ನ ಮಾಡ್ತೀರಿ ಆ ಸಿಗ್ನೇಚರ್ ನಾವು ಲಾಸ್ಟ್ ನಲ್ಲಿ ಸಿಗ್ನೇಚರ್ನ ಮಾಡಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಈ ರೀತಿಯಾಗಿ ನಾವು ಅರ್ಜಿಯನ್ನ ಸಲ್ಲಿಸೋದ್ರ ಮೂಲಕ ನಮ್ಗೆ ಎಲ್ಲಿ ಯಾವ ಸಂಸ್ಥೆಯಿಂದ ಎಲ್ಲಿ ಅವ್ಯವಹಾರ ಆಗಿದೆ, ಕೆಲಸ ಯಾವ ರೀತಿ ನಡೆದಿದೆ ಅನ್ನೋ ಮಾಹಿತಿ ತಿಳ್ಕೊಳ್ಬೇಕು ಅಂತ ಅನ್ಕೊಂಡಿರ್ತೀವೋ ಅಲ್ಲಿಗೆ ಅರ್ಜಿಯನ್ನ ಸಲ್ಲಿಸೋದ್ರ ಮೂಲಕ ನಾವು ಮಾಹಿತಿಯನ್ನ ಪಡ್ಕೊಳ್ಬೋದು. ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಾ ಇರುವಂತ ವೀಕ್ಷಕ ಬಂಧುಗಳು, ನಾನು ಹೇಳಿರುವಂತ ವಿಚಾರಗಳು ತಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಬೆಲ್ ಐಕಾನ್ನ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದ್ರ ಮೂಲಕ, ಮತ್ತೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನ ಬೆಂಬಲಿಸಬೇಕು. ಮತ್ತೆ ನೀವು ಈ ವಿಡಿಯೋವನ್ನ ಹೆಚ್ಚು ಶೇರ್ ಮಾಡೋದ್ರಿಂದ ಏನಪ್ಪಾ ಆಗುತ್ತೆ ಅಂತ ಹೇಳಿದ್ರೆ, ಏನು ಗ್ರಾಮ ಪಂಚಾಯತಿಯಿಂದ ಹಿಡಿದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತ ಎಲ್ಲಾ ಸಂಸ್ಥೆಗಳಿಂದ ಮಾಹಿತಿಗಳನ್ನ ನಾವು ಯಾವ ರೀತಿ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಿದ್ರೆ ಅನ್ನೋ ಮಾಹಿತಿನ ಪಡ್ಕೊಂಡು ಭ್ರಷ್ಟಾಚಾರವನ್ನ ನಾವು ನಿರ್ಮೂಲನೆ ಮಾಡಿ ದೇಶವನ್ನ ನಾವು ಸಮೃದ್ಧಿ ಅಂದ್ರೆ ಅಭಿವೃದ್ಧಿ ಪದ ತಗೊಂಡು ಹೋಗ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ತಮ್ಗೇನಾದ್ರೂ ಅನಿಸಿಕೆ, ಅಭಿಪ್ರಾಯಗಳು ಮತ್ತೆ ಸಮಸ್ಯೆಗಳೇನಾದ್ರೂ ಇದ್ರೆ ನನಗೆ ಫೋನ್ ಮಾಡೋದ್ರ ಮೂಲಕ, ಇನ್ಬಾಕ್ಸ್ಗೆ ಮಾಹಿತಿಯನ್ನು ಕಳಿಸೋದ್ರ ಮೂಲಕ ನಮ್ಮಿಂದ ಸಲಹೆ ಸೂಚನೆಗಳನ್ನ ಪಡ್ಕೊಳ್ಬೋದು ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.